ಇದು ನೋಡ್ರಿ, ಲಾ ಅಂಡ್ ಆರ್ಡರ್ ಸಂಪೂರ್ಣ ಕುಸಿತ ಸಾಕ್ಷಿ. ಯಾವನೇ ಇರಲಿ, ಇಂತಹ ಹೇಯ ಕೃತ್ಯ ಮಾಡಿದವ್ರನ್ನ ತಂದು ಒತ್ತೊಳಗಾಕಿ ಗಲ್ಲಿಗೆ ಏರಿಸುವಂತ ಶಿಕ್ಷೆಯನ್ನು ಕೊಡಿಸುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡಬೇಕು, ಪೊಲೀಸರು ಮಾಡಬೇಕು. ಇವತ್ತು ಹಾಡೇ ಹಗಲು ಈ ತರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದ್ರೆ ಏನು ಆಗ್ಲಿಲ್ಲದ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕುದು, ಅದ್ ಹಾಕುದು, ಅದರಲ್ಲಿ ಮಗ್ನಾಗಿದ್ದಾರೆ. ಕ್ಲಬ್ ನಡೆಸೋದ್ರಲ್ಲಿ ಪೊಲೀಸರು ಮಗ್ನಾಗಿದ್ದಾರೆ. ಇಂಥ ಘೋರ ಅನ್ಯಾಯ, ಮರ್ಡರ್ಗಳಾಗಿದ್ದಾವೆ, ರೇಪ್ಗಳಾಗಿದ್ದಾವೆ. ಇದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತಿಲ್ಲ. ಏನ್ರಿ ಅನ್ಯಾಯ? ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಕುಮ್ಮಕ್ಕು ಕೊಡುವಂತದ್ದು ನಾನು ಇತಿಹಾಸದಲ್ಲಿ ನೋಡಿರ್ಲಿಲ್ಲ. ಇದು ಅತ್ಯಂತ ಜನ ವಿರೋಧಿ ಸರ್ಕಾರ ಇದು.